Hi everyone, welcome back to my channel. ಇವತ್ತೊಂದು ಸಿಂಪಲ್ ಆಗಿರೋ ಕ್ರೋಶೋ ಕುಚ್ಚು ಡಿಸೈನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತಿನ ಡಿಸೈನ್ನ ಸ್ಯಾರಿಗೆ ಹಾಕ್ತಾ ಇದ್ದೀನಿ. ಕಸ್ಟಮರ್ ತುಂಬ ಸಿಂಪಲ್ ಆಗಿರಲಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತಿನ ಡಿಸೈನ್ ಸಿಂಪಲ್ ಆಗಿರುತ್ತೆ. ಸ್ಯಾರಿ ನೋಡ್ಬೋದು ನೀವು ಈ ರೀತಿ ಇದೆ. ಆ್ಯಕ್ಚುಲಿ ಇದು ರನ್ನಿಂಗ್ ಕಲರ್ ಥರನೇ ಇದೆ, ಕಂಪ್ಲೀಟು ಇದೇ ಕಲರಲ್ಲಿದೆ. ಸೊ ಇದರಲ್ಲಿ ಪಿಂಕ್ ಶೇಡ್ ಸ್ವಲ್ಪ ಇರೋದ್ರಿಂದ ಈ ಪಿಂಕನ್ನು ನಾನು ಫಸ್ಟ್ ಕಲರಾಗಿ ಚೂಸ್ ಮಾಡ್ಕೊಂಡಿದ್ದೀನಿ. ಕಡಿಮೆ ರೇಟ್ಗೆ ಮಾಡಿಕೊಡಿ ಅಂತ ಕೇಳಿದ್ರಿಂದ ಈ ಸಿಂಪಲ್ ಡಿಸೈನ್ನ ಹಾಕ್ಕೊಂಡಿದ್ದೀನಿ ನಾನು. ಆರೆಳೆ ದಾರನ ಗಂಟಾಕಿ ಇಟ್ಕೊಂಡಿದ್ದೀನಿ. ಹಾಗೆ ನೀಡಲ್ ನಂಬರ್ 10.0.75 mmನ ತಗೊಂಡಿದ್ದೀನಿ. ಇದಕ್ಕೆ ನಾನು ಕಾಪರ್ ಕಲರಲ್ಲಿ 3 mm ಬೀಡನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ಒಂದು ಸ್ಯಾರಿಗೆ ಜಿಗ್ಜಾಗ್ ಮಾಡ್ಕೊಂಡಿಲ್ಲ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗಲ್ಲಿ ಪಲ್ಲು ರೈಟ್ ಸೈಡ್ ಸ್ಟಾರ್ಟಿಂಗಿಂದಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಒಂದು ಸತಿ ಲಾಕ್, ಹಾಗೆ ಪಕ್ಕದಲ್ಲಿ ಮತ್ತೊಂದು ಸತಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೊ ಎರಡು ಸತಿ ಲಾಕ್ ಮಾಡ್ಕೊಳ್ಳೋದ್ರಿಂದ ಸೆಕ್ಯೂರ್ ಆಗಿರುತ್ತೆ. ಅಲ್ಲಿಂದ 5 ಚೈನ್ನ ಹಾಕೋತಾ ಇದ್ದೀನಿ. ಈ 5 ಚೈನ್ ಗ್ಯಾಪಲ್ಲಿ ಕುಚ್ಚು ಬರುತ್ತೆ. ಸೊ ಇಲ್ಲಿ 4 ಚೈನ್ ಆದರೂ ನೀವು ಇಲ್ಲಿ ಹಾಕೋಬೋದು. 5 ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಬಿಗಿನರ್ಸ್ ಇದನ್ನು ಈಸಿಯಾಗಿ ಹಾಕೋಬೋದು. 1 ಗಂಟೆಯಲ್ಲಿ ನೀವು ಪೂರ್ತಿ ಸೀರೆಗೆ ಆರ್ಚನ ಹಾಕಿ ಮುಗಿಸ್ಬೋದು. ಲಾಕ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ 5 ಚೈನ್ ಆಗಿ ಲಾಕ್ ಆದಮೇಲೆ ನೀಡಲ್ಗೆ ಒಂದು ಸತಿ ದಾರನ ಸುತ್ಕೋತಾ ಇದ್ದೀನಿ. ಒಂದು ಸತಿ ದಾರನ ಸುತ್ತಿ ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ನಾನು ಇದನ್ನು ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಇದನ್ನು ನೀಡಲ್ನ ಚುಚ್ಚಿ ಬಟ್ಟೆಗೆ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶೆ ಕಂಬನ ಮಾಡಿ 1 ಆ್ಯಂಡ್ 2 2 ಚೈನ್ನ ಹಾಕ್ಕೊಂಡಿದ್ದೀನಿ. 2 ಚೈನ್ನ ಹಾಕಿ ಸ್ವಲ್ಪ ದಾರನ ಮೇಲೆತ್ಕೊಂಡಿದ್ದೀನಿ. ಮೇಲೆತ್ಕೊಂಡು ಒಂದು 3 mm ಸೈಜ್ ಬೀಡನ್ನ ಕಾಪರ್ ಕಲರ್, ಇದರಲ್ಲಿ ಕಾಪರ್ ಕಲರ್ ಜರಿ ಇರೋದ್ರಿಂದ ಕಾಪರ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಅಲ್ಲಿಂದ ನೀಡಲ್ಗೆ ಒಂದು ಸತಿ ದಾರನ ಸುತ್ಕೋಬೇಕು. ಏನು ಡಬಲ್ ಕ್ರೋಶೆ ಕಂಬ ಮಾಡಿದ್ವಲ್ಲ ಟ್ರಯಾಂಗಲಲ್ಲಿ, ಸೊ ಆ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶೆ ಕಂಬಗಳನ್ನ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಮತ್ತೆ ನೀಡಲ್ಗೆ ಒಂದು ಸತಿ ದಾರ ಸುತ್ಕೋಬೇಕು. ಸೇಮ್ ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ನೀಡಲ್ಗೆ ಒಂದು ಸತಿ ದಾರನ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತರಬೇಕು. ಎರಡರಲ್ಲೊಂದು ಎರಡು ದಾರನ ಒಂದು ಮಾಡ್ಕೋಬೇಕು.
ಈ ಒಂದು 5 ಡಬಲ್ ಕ್ರೋಶ ಕಂಬಕ್ಕೆ ನಾನು ಒಟ್ಟು 6 ಡಬಲ್ ಕ್ರೋಶ ಕಂಬಗಳನ್ನೇ ಮಾಡ್ಕೋತಾ ಇದ್ದೀನಿ. 5ಆದರೂ ಮಾಡ್ಕೋಬೋದು. ನೀವು ಅಲ್ಲಿ ಟ್ರಯಾಂಗಲ್ ಶೇಪಿಗೆ ಏನು ಕೊಡ್ತೀರಲ್ವ, ಸೊ ಅದು ಸ್ವಲ್ಪ ಸಣ್ಣದಾಗಿ ಕೊಟ್ಟರೆ, ಅಂದರೆ ಸ್ಪೇಸ್ ಕಡಿಮೆ ಮಾಡಿದರೆ ನಿಮಗೆ 5 ಹಿಡಿಸುತ್ತೆ. ಇಲ್ಲೊಂಚೂರು ದೊಡ್ಡದಾಗಿ ಬಂದು ನಾನು ಟ್ರಯಾಂಗಲ್ ಶೇಪ್ ಕೊಟ್ಟಿದ್ದರಿಂದ ಇಲ್ಲಿ 6 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತಾ ಇದ್ದೀನಿ. ಸೊ 6 ಕಂಬಗಳಾದಮೇಲೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಅದನ್ನು ಲಾಕ್ನ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಎಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಈ ಜಿಗ್ಜಾಗ್ ಹಾಕಿಲ್ವಲ್ಲ, ಸೊ ಆದಷ್ಟು ಸ್ಟಿಚ್ ಹಾಗೆ ಎಡ್ಜಿಗೆ ಮಿಡ್ಲಲ್ಲಿ ನಾವು ಇದನ್ನು ಲಾಕ್ನ ಮಾಡ್ಕೋಬೇಕು. ಸೊ ಮತ್ತೆ ಅಲ್ಲಿಂದ ನೀಡಲ್ಗೆ ಒಂದ್ಸತಿ ದಾರನ ಸುತ್ಕೋಬೇಕು. ಸೇಮ್ ನಾವು ಫಸ್ಟ್ ಎಷ್ಟು ಸ್ಪೇಸ್ನ ನಾವು ಕೊಟ್ಟಿದ್ವಿ ಟ್ರಯಾಂಗಲ್ ಶೇಪಲ್ಲಿ, ಸೊ ಸೇಮ್ ಸ್ಪೇಸ್ನ ಕೊಟ್ಟು ನಾವು ನೀಡಲ್ಗೆ ಬಟ್ಟೆಗೆ ನೀಡಲ್ನ ಚುಚ್ಚಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಟ್ರಯಾಂಗಲ್ ಕಂಬನ ಮಾಡಿ 2 ಚೈನ್ ಹಾಕಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡ್ ಆ್ಯಡ್ ಮಾಡಿಕೊಂಡು ನೀಡಲ್ಗೆ ಒಂದ್ಸತಿ ದಾರನ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ನೀಡಲ್ಗೆ ಒಂದು ಸತಿ ದಾರ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ನೀಡಲ್ಗೆ ದಾರ ಸುತ್ಕೋಬೇಕು 1 ಟೈಮ್ಸ್. ಗ್ಯಾಪಲ್ಲಿ ಹೋಗಿ ದಾರ ತರಬೇಕು, 2 ದಾರ ಒಂದು ಮಾಡ್ಕೋಬೇಕು, ಮತ್ತೆರಡು ದಾರ ಒಂದು ಮಾಡ್ಕೋಬೇಕು. ಇದೇ ಥರ ಇಲ್ಲಿ ಕೂಡ ನಾನು ಒಟ್ಟು 6 ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋತೀನಿ. ಫ್ರೆಂಡ್ಸ್, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವೀಡಿಯೋನ ನೋಡಿ. ಹಾಗೆಯೇ ನನ್ನ Shree Durga fastion ಅನ್ನೋ ಇನ್ನೊಂದು ಚಾನಲ್ ಕೂಡ ಇದೆ, ಸೊ ಅಲ್ಲಿ ಕೂಡ ಹೋಗಿ ನೀವು ಸಬ್ಸ್ಕ್ರೈಬ್ನ ಮಾಡಿ, ಹಾಗೆ ವೀಡಿಯೋಸ್ಗಳನ್ನ ನೋಡಿ. ಇದನ್ನು ನಾನು 6 ಕಂಬಗಳಾದಮೇಲೆ ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಮತ್ತೆ ದಾರನ ಸುತ್ಕೋಬೇಕು. ಕಂಬನ ದಾರ ಸುತ್ಕೊಂಡ ನಂತರ ಸೇಮ್ ಅದೇ ಥರ ಫಸ್ಟು ನಾವು 2 ಆರ್ಚ್ಗಳನ್ನ ಯಾವ ರೀತಿ ಮಾಡಿಕೊಂಡು ಅದೇ ರೀತಿ ಇಲ್ಲಿ ಕೂಡ ಮೂರನೇ ಆರ್ಚನ್ನು ಕೂಡ ಮಾಡ್ಕೋತಾ ಇದ್ದೀನಿ.
ಇಲ್ಲಿ ನಾನು 5 ಆರ್ಜಿಗೆ ಒಂದು ಕುಚ್ಚು ಬರೋ ಥರ ಡಿಸೈನ್ನ ಮಾಡ್ತಾಯಿದ್ದೀನಿ. 3 ಆರ್ಚ್ ಒಂದು ಕುಚ್ಚು ಆ ಥರನೂ ಮಾಡ್ಕೋಬೋದು, ಅಥವಾ ಒಂದು ಆರ್ಜು ಒಂದು ಕುಚ್ಚು ಈ ರೀತಿ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನಾನು ಗ್ಯಾಪ್ ಇಲ್ಲಿ ಕೂಡ ನಾನು ಒಟ್ಟು 6 ಡಬಲ್ ಕ್ರೋಶೆ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ, ನೋಡ್ಕೋಬೋದು. ಇದೇ ರೀತಿ ಇನ್ನೂ 2 ಕಂಬಗಳನ್ನ ಮಾಡ್ಕೋತೀನಿ. ಫ್ರೆಂಡ್ಸ್, ಇದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗೋಯಿತು. ಸೊ ಇಲ್ಲಿ 5 ಆರ್ಚ್ಗಳ ಸ್ಲ್ಯಾಂಟಿಂಗ್ ಆರ್ಚ್ ಆದಮೇಲೆ 5 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆ ಒಂದು ಸ್ಲ್ಯಾಂಟಿಂಗ್ ಆರ್ಚ್ನ ಮಾಡ್ಕೊಂಡಿದ್ದೀನಿ. ನಾವು 5 ಆರ್ಚ್ಗಳನ್ನ ಹಾಕಿದ್ವಲ್ಲ, ಸೇಮ್ ಅದೇ ರೀತಿ ಇಲ್ಲಿ ಕೂಡ ನಾವು 5 ಆರ್ಚ್ಗಳನ್ನ ಮಾಡಬೇಕು. ಸ್ವಲ್ಪ ದಾರ ಮೇಲೆತ್ತಿ 3 mm ಸೈಜು ಬೀಡನ್ನ ಆ್ಯಡ್. ಫ್ರೆಂಡ್ಸ್, ಇಲ್ಲಿ ಬೀಡನ್ನ ನೀವು ಯಾವಾಗಲೂ ಹಾಕಬೇಕಾದ್ರೆ ಯಾವ ಜರಿ ಕಲರ್ ಸ್ಯಾರಿಯಲ್ಲಿರುತ್ತೋ ಅದೇ ಕಲರಲ್ಲಿ ನೀವು ಬೀಡನ್ನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಗೋಲ್ಡಿಗೆ ಗೋಲ್ಡ್ ಕಲರ್ ಬೀಡನ್ನ ಆಯ್ಕೆ ಮಾಡ್ಕೊಳ್ಳಿ, ಹಾಗೆಯೇ ಸಿಲ್ವರ್ ಬಂದರೆ ಸಿಲ್ವರ್, ಕಾಪರ್ ಬಂದರೆ ಕಾಪರ್ ಕಲರ್ ಬೀಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬೀಡ್ ಯೂಸ್ ಮಾಡಿರುವಂಥದ್ದು ಬ್ರೈಟ್ ಗೋಲ್ಡ್ ಆಗಿರುವಂಥದ್ದು ಅಲ್ಲ, ಆರಿ ವರ್ಕೇ ಯೂಸ್ ಮಾಡ್ತಾರಲ್ಲ, ಮ್ಯಾಟ್ ಫಿನಿಶಿಂಗ್ ಆಗಿರೋ ಬೀಡ್ಸು. ಸೊ ಆ ಬೀಡ್ಸ್ನ ಇಲ್ಲಿ ನಾನು ಹಾಕಿರುವಂಥದ್ದು, ಯೂಸ್ ಮಾಡಿರುವಂಥದ್ದು ಕುಚ್ಚಿಗೆ. ಸೇಮ್ ಇಲ್ಲಿ 5 ಆರ್ಚ್ಗಳನ್ನ ನಾನಿಲ್ಲಿ ಮಾಡಿದ್ದೀನಿ. ಸೊ 5 ಆರ್ಚ್ಗಳು ಆದಮೇಲೆ 1 2 3 4 5, 5 ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಇದನ್ನು ಲಾಕ್ನ ಮಾಡ್ಕೋಬೇಕು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಮತ್ತೆ 5 ಆರ್ಚ್ಗಳು ಇದೇ ರೀತಿ ನಾವು ಪೂರ್ತಿ ಸೀರೆಯನ್ನು ಮಾಡಬೇಕು. ಕಂಪ್ಲೀಟ್ ಮಾಡಿ ತೋರಿಸಿದ್ದೀನಿ ನೋಡಿ, ಕಂಪ್ಲೀಟ್ ಆಗಿದೆ. ಆ ಒಂದು 5 ಚೈನ್ ಗ್ಯಾಪಲ್ಲಿ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ನೋಡಿ. ಇಲ್ಲಿ ಲಾಸ್ಟಲ್ಲಿ 5 ಚೈನ್ ಹಾಕಲಿಕ್ಕೆ ಆಗಲಿಲ್ಲ, ಅಲ್ಲಿ ಸ್ವಲ್ಪ ಸ್ಪೇಸ್ ಕಂಜೆಸ್ಟ್ ಆಯಿತು. ಸೊ 4 ಚೈನ್ ಹಾಕಿ 2 ಟೈಮ್ಸ್ ಲಾಕ್ ಮಾಡಿ 2 ಚೈನ್ ಎಕ್ಸ್ಟ್ರಾ ಹಾಕಿ ಆರೆಳೆ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ, ನೋಡ್ಬೋದು. ಇಲ್ಲಿ ತೀರಾ ಬೇಬಿ ಕುಚ್ಚು ಸ್ಮಾಲ್ ಸೈಜಲ್ಲಿ ಕಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಡೈರೆಕ್ಟಾಗಿ ನೋಡಲಿಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಆರ್ಚ್ಗಳು, ಪ್ರತಿಯೊಂದು ಆರ್ಚ್ಗಳು ಸೇಮ್ ಒಂದೇ ರೀತಿಯಾಗಿ ಬಂದಿದೆ. ಕಂಬಗಳನ್ನ ನಾವು ಯಾವಾಗಲೂ ಮೇಂಟೈನ್ ಮಾಡಲೇಬೇಕು, ಹಾಗೆ ಕಂಬಗಳ ಕೌಂಟನ್ನು ಕೂಡ ಯಾವತ್ತೂ ಮಿಸ್ ಮಾಡಬಾರ್ದು. ಸೊ ಕೌಂಟ್ ಹಾಗೆಯೇ ಅದನ್ನು ಕಂಬಗಳ ಲೆಂತ್ ನಾವು ಮೇಂಟೈನ್ ಮಾಡಿದ್ದೇ ಆದರೆ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ.
ಈ ಡಿಸೈನ್ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಈ ಡಿಸೈನ್ಗೆ 250ಯಿಂದ 350 ತನಕನೂ ಚಾರ್ಜ್ ಮಾಡ್ಕೋಬೋದು. ಪ್ಲೇಸಸ್ಗಳು ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ಗಳನ್ನ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.